ಅಲೆಮಾರಿ ಬುಡಕಟ್ಟು ಮಹಾಸಭಾ ಅಂತೇಳಿ ಒಂದು ರಾಜ್ಯ ಮಟ್ಟದ ಸಂಘಟನೆ. ಅಲೆಮಾರಿಗಳ ಬಗ್ಗೆ ಮೊಟ್ಟ ಮೊದಲ ಸಲ ಅಲೆಮಾರಿಗಳ ಸಮಸ್ಯೆಗಳನ್ನು ಕುರಿತಂತೆ ನಾವು ಅಡ್ರೆಸ್ ಮಾಡ್ತಾ ಇದ್ದೀವಿ. ಅಲೆಮಾರಿಗಳ ಸುಮಾರು ನೂರಿಪ್ಪತ್ತು ಅಲೆಮಾರಿಗಳನ್ನು ನಾವು ಐಡೆಂಟಿಫೈ ಮಾಡಿದ್ವಿ. ನಾನು ಕಮಿಷನ್ ಚೇರ್ಮನ್ ಆಗಿದ್ದಾಗಲೇ ಸುಮಾರು ಅರವತ್ತೈದು ಅಲೆಮಾರಿಗಳನ್ನ ಐಡೆಂಟಿಫೈ ಮಾಡಿದ್ದೆ. ಅದರಲ್ಲಿ ಒ ಬಿ ಸಿ ಅಲೆಮಾರಿಗಳು, ಮೈನಾರಿಟಿ ಅಲೆಮಾರಿಗಳು, ಎಸ್ ಸಿ ಅಲೆಮಾರಿಗಳು ಮತ್ತು ಎಸ್ ಟಿ ಅಲೆಮಾರಿಗಳು ಅಂತ ಹೇಳ್ಬಿಟ್ಟು ಐಡೆಂಟಿಫೈ ಮಾಡಿದ್ವಿ. ಈ ಸಮುದಾಯಗಳೆಲ್ಲ ಸ್ಕ್ಯಾಟರ್ ಆಗಿದ್ವು. ಕೆಲವು ಅತ್ಯಂತ ಕಡಿಮೆ ಸ ಈ ಕೆಲವು ಸಮುದಾಯಗಳು ಸಾವಿರದ ಐನೂರು ಜನ ಇದ್ದಾರೆ, ಒಂದು ಸಮುದಾಯ ಬರೀ ಹದಿನೈದು ಜನ ಇದ್ದಾರೆ, ನೂರು ಜನ ಇದ್ದಾರೆ, ಇನ್ನೂರು ಜನ ಇದ್ದಾರೆ. ಈ ಥರ ಸಣ್ಣ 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 ಸಮುದಾಯಗಳು. ಅದರಿಂದ ಅವರಿಗೆ ಸರ್ಕಾರದ ಯಾವುದೇ ಸವಲತ್ತಾಗಲಿ, ಯಾವುದೇ ಮೀಸಲಾತಿ ಆಗಲಿ, ಯಾವುದೇ ಅನುದಾನ ಆಗಲಿ ಯಾವುದೂ ಸಿಗ್ತಾ ಇರಲಿಲ್ಲ. ಅದರಿಂದಾಗಿ ಈ ಸಮುದಾಯಗಳನ್ನು ಒಂದು ಸಂಘಟನೆ ಮಾಡುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ನನ್ನ ಕಮಿಷನ್ನಿಂದ ಹೊರಗಡೆ ಬಂದಮೇಲೆ ನಾನೊಂದಷ್ಟು ಜನ ನನ್ನ ಇವ್ರ ಜೊತೆ, ಸ್ನೇಹಿತರ ಜೊತೆ ಸೇರಿಕೊಂಡು ಇದನ್ನೆಲ್ಲ ಮಾಡಿದ್ದೀವಿ. ಇವತ್ತು ಸರ್ಕಾರದ ಮುಂದೆ ನಮ್ಮದು ಅನೇಕ ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಾವೇನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವಿವತ್ತು ಇಲ್ಲಿ ಯೋಚನೆ ಮಾಡಿ ಒಂದು ಒಂದು ಎಲ್ಲರೂ ಕೂಡ ಅವ್ರವ್ರ ಸಮಸ್ಯೆಗಳ ಬಗ್ಗೆ ಹೇಳಿದ್ರು. ಅದೆಲ್ಲವನ್ನು ಕೂಡ ನೋಟ್ ಮಾಡ್ಕೊಂಡಿದ್ದೀವಿ. ಅದನ್ನು ನಾವು ಸರ್ಕಾರಕ್ಕೆ ತಲುಪಿಸ್ತೀವಿ. ಆಮೇಲೆ ಈ ಸಂಘಟನೆಯಿಂದಾಗಿ ಈಗಾಗಲೇ ಅಲೆಮಾರಿ ಅಲೆಮಾರಿ ನಿಗಮ, ಅಭಿವೃದ್ಧಿ ನಿಗಮ ಅಂತ ಹೇಳ್ಬಿಟ್ಟು ಅದರಲ್ಲೂ ಎಸ್ ಸಿ ಅಲೆಮಾರಿಗಳಿಗೊಂದು, ಎಸ್ ಟಿ ಅಲೆಮಾರಿಗಳಿಗೊಂದು ಅಭಿವೃದ್ಧಿ ನಿಗಮ ಕೂಡ ಮಾಡ್ಕೊಂಬಂದಿದ್ದೀವಿ. ಈಗ S C, S T, O B ಸಿಗಳಿಗೆಲ್ಲ ಸೇರಿ ಒಂದು ಆಯೋಗ ಮಾಡಬೇಕು. ಆಯೋಗ ಮಾಡಿದ್ದು ಅಂತ ಹೇಳಿದ್ರೆ ಈ ಸಮಸ್ಯೆ, ಈ ಸಮುದಾಯಗಳು ಅಸ್ಮಿತೆಯಿಂದ ನರಳುತ್ತಾ ಇದ್ದಾವೆ, ಐಡೆಂಟಿಟಿ ಕ್ರೈಸಿಸಿಂದ ನರಳುತ್ತಾ ಇದ್ದಾವೆ. ಈ ಸಮುದಾಯಗಳಿಗೆ ಒಂದು ಐಡೆಂಟಿಟಿ ಕೊಡ್ಬೋದು. ಒಂದು ಐಡೆಂಟಿಟಿ ಕೊಟ್ಟರೆ ಸರ್ಕಾರದ ಅನುದಾನಗಳು ಇವೆಲ್ಲ ಅವರಿಗೆ ಸುಲಭವಾಗಿ ತಲುಪುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಸಮುದಾಯಗಳ ಅಲೆಮಾರಿ ಮತ್ತು ಆದಿವಾಸಿ ಸಮುದಾಯಗಳು ಕೂಡ ನಮ್ಮ ಜೊತೆಲಿ ಇದ್ದಾವೆ. ಈ ಎಲ್ಲ ಸಮುದಾಯಗಳ ಬಗ್ಗೆ ಸರ್ಕಾರದ ಗಮನ ತರಲಿಕ್ಕೆ ಇವತ್ತೊಂದು ಮಹತ್ವವಾದಂಥ ಒಂದು ಮೀಟಿಂಗ್ ಮಾಡಿದ್ವಿ. ಬಹುಶಃ ಈ ಮೀಟಿಂಗಲ್ಲಿ ನಾವು ತಗೊಂಡಂತಹ ಅನೇಕ ಇಶ್ಯೂಗಳನ್ನು ಇಟ್ಕೊಂಡು ನಾವು ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು ಮತ್ತು ಬೇರೆ ಬೇರೆ ಸಚಿವರನ್ನ ಇವ್ರನ್ನೆಲ್ಲ ಮಾತಾಡಿಸಿ ನಾವು ಈ ಸಮುದಾಯಗಳಿಗೆ ಅಸ್ಮಿತೆ ಕೊಡಲಿಕ್ಕೆ ಪ್ರಯತ್ನ ಪಡ್ತೀವಿ.
ಈಗ ಸದನದಲ್ಲೂ ಕೂಡ ಈ ಒಂದು ಸಮುದಾಯದ ಬಗ್ಗೆ ಯಾರು ಮಾತೆತ್ತುತ್ತಾ ಇಲ್ಲ.
ಸದನದಲ್ಲೂ ಕೂಡ ಮಾತಾಡಿದ್ರ ಕಾರಣ ಏನಂತಂದರೆ ಈ ಸಮುದಾಯದಕ್ಕೆ ಯಾರೂ ರೆಪ್ರೆಸೆಂಟೇಟಿವ್ಸ್ ಇಲ್ಲ, ಈ ಸಮುದಾಯದ ಪ್ರತಿನಿಧಿಗಳು ಯಾರೂ ಇಲ್ಲ.
ಇಲ್ಲ.
ಅವ್ರು ಸದನದಲ್ಲಿ ಮಾತಾಡೋದಿರಲಿ, ಅವ್ರು ಮಂಡಲ್ ಮೆಂಬರ್ಸು, ತಾಲೂಕ್ ಬೋರ್ಡ್ ಮೆಂಬರ್ಸ್ ಕೂಡ ಆಗಿಲ್ಲ ಅವರು.
ಹ್ಮ್ ಹ್ಮ್
ಅವ್ರಿಗೆ ಯಾವುದೇ ರಾಜಕೀಯ ಪ್ರಾತಿನಿಧ್ಯ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ಅವ್ರ ಪರವಾಗಿ ಮಾತಾಡುವಂಥವ್ರು ಯಾರೂ ಇಲ್ಲ. ಅವ್ರ ಪರವಾಗಿ ಮಾತಾಡುವಂಥ ರೆಪ್ರೆಸೆಂಟೇಷನ್ ಬೇಕು ಅನ್ನುವಂಥದ್ದು ಕೂಡ ನಮ್ಮದೊಂದು ಕೂಗಿದೆ.
ಹ್ಮ್
ಈ ಸಮುದಾಯಗಳಿಂದ ಯಾರಿಗಾದರೂ ಒಬ್ಬರಿಗೆ ನೀವು ಅಟ್ಲೀಸ್ಟ್ ಅಪ್ಪರ್ ಹೌಸ್ಗಾದರೂ ಕಳಿಸ್ಬೇಕು ಅಂತಂತಹ ಮಾತು ಕೂಡ ಇದೆ.
ಹ್ಮ್
ಆಮೇಲೆ ಈ ಸಮುದಾಯಗಳಿಗೆ ಪ್ರಾತಿನಿಧ್ಯ ಕೊಡಬೇಕು.
ಹ್ಮ್
ಈಗ ನಿಗಮ ಮಂಡಳಿಗಳೆಲ್ಲ ಮಾಡ್ತಾ ಇದ್ದಾರೆ. ಆ ನಿಗಮ ಮಂಡಳಿಗಳಲ್ಲಿ ಈ ಸಮುದಾಯಗಳಿಗೆ ಪ್ರಾತಿನಿಧ್ಯ ಕೊಟ್ಟಿದ್ದು ಅಂತಂದರೆ ಈ ಸಮುದಾಯಗಳು ಒಂದು ಸ್ವಲ್ಪ ಒಂದು ಒಂದು ಲೆವೆಲ್ಗಾದರೂ ಈ ಜಗತ್ತನ್ನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಮೈನ್ ಸ್ಟ್ರೀಮ್ ಜೊತೆ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ನಾವು ಹೇಳ್ತಾ ಇದ್ದೀವಿ.
ಈಗ ಅಲೆಮಾರಿ ಜನಾಂಗ ಕರ್ನಾಟಕದಲ್ಲಿ ಯಾವ ಭಾಗದಲ್ಲಿ ಜಾಸ್ತಿ ಆಗಿದೆ?
ಸರ್, ಬಾಲಕೃಷ್ಣ ರೇಣುಕೆ ಕಮಿಷನ್ ಪ್ರಕಾರ ನ್ಯಾಷನಲ್ ಗೌರ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ, ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ ಬಾಲಕೃಷ್ಣ ರೇಣಿಕೆ ಕಮಿಷನ್ ಅಂತ ಮಾಡಿದ್ರು.
ಹ್ಮ್
ಕಮಿಷನ್ ಅಂತ ಮಾಡಿದಾಗ ಅಲೆಮಾರಿಗಳು ಹತ್ತು ಪರ್ಸೆಂಟ್ ಅಲೆಮಾರಿಗಳು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಅದರಲ್ಲೂ ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಲೆಮಾರಿಗಳಿದ್ದಾರೆ. ಅದು ಹೊರತುಪಡಿಸಿದ್ದು ಅಂತ ಹೇಳಿದ್ರೆ ಎಲ್ಲ ಜಿಲ್ಲೆಗಳಲ್ಲಿದ್ದಾರೆ. ಒಂದು ಸ್ವಲ್ಪ ಉಡುಪಿ ಮತ್ತು ಮಂಗಳೂರು, ಕಾರವಾರ ಆ ಕಡೆ ಒಂದು ಸ್ವಲ್ಪ ಬಿಟ್ಟರೆ ಇನ್ನೆಲ್ಲ ಜಿಲ್ಲೆಗಳಲ್ಲೂ ಕೂಡ ಅಲೆಮಾರಿಗಳು ಭಾಳ ಪ್ರಮುಖವಾಗಿದ್ದಾರೆ. ಅದರಲ್ಲೂ ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ಗುಲ್ಬರ್ಗ ಇರ್ಬೋದು, ರಾಯಚೂರು ಇರ್ಬೋದು, ಬೀದರು ಅಂಥ ಕಡೆ ಹೆಚ್ಚು ಅಲೆಮಾರಿಗಳಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.